ಬರ್ರಿ ನಮಸ್ಕಾರ, ನಮ್ಮ ಉತ್ತರ ಕರ್ನಾಟಕದ ಅವಳಿ ನಗರ ಹುಬ್ಬಳ್ಳಿಗೆ ಇಂದಿರಾ ಗಾಂಧಿ ಗ್ಲಾಸ್ ಹೌಸಿಗೆ ಬರ್ರಿ. ಇವತ್ತು ಇವತ್ತು ನಾವು ಸ್ಟಾರ್ಟಿಂಗ್ ಒಳಗೆ ಹೋಗೋ ಮುಂದೆ ಎಂಟ್ರಿ ಮಾಡ್ಬೇಕಂದ್ರೆ ಈ ಗ್ಲಾಸ್ ಹೌಸಿಗೆ ಪರ್ ಹೆಡ್ಡಿಗೆ ಟ್ವೆಂಟಿ ರುಪೀಸ್ ಆಗ್ತೈತಿ. ಹಂಗೆ ಒಳಗೆ ಹೋದ್ರಿ ಫಲಪುಷ್ಪಕ್ಕೆ ಪ್ರದರ್ಶನ ಐತಿ ಇವತ್ತು. ಅದಕ್ಕೆ ನಾನು ಮತ್ತು ನಮ್ಮ ಮಮ್ಮಿ ಸೇರಿ ಬಂದಿದ್ವಿ. ಆಮ್ಯಾಗ ಇಲ್ಲೇ different types of flowers plants ಅದು ಸಿಗ್ತಾವ್ರಿ ಇವತ್ತು ನಮ್ಗೆ ನೋಡಾಕ. ಬರ್ರಿ ಹಂಗೆ ಒಳಗೆ ಹೋಗೋಣಂತ, ಏನೈತೆ ಅಂತಂತೇಳಿ ನೋಡೋಣಂತ. ನೋಡ್ರಿ ಎಲ್ಲ ಒಂದು ಸ್ವಲ್ಪ ಸೈಡ್ ವ್ಯೂಸ್ ಎಲ್ಲ ಒಂದು ಸ್ವಲ್ಪ ತೊಗೊಂಡಾರಿ ಕ್ಯಾಮ್ರಾ ಒಳಗೆ. ಹಂಗೆ ಇಲ್ಲೊಂದು ಸ್ವಲ್ಪ ಮುಂದೆ ಬಂದೆ, ಇಲ್ಲೊಂದು ಸ್ವಲ್ಪ ಸಣ್ಣ ಸಣ್ಣ ಹುಡುಗರು ಚ ಎಷ್ಟು ಚಂದ ಆಟ ಆಟಾಡತ್ತಿದ್ರಿ ಇವ್ರು. ಇವ್ರು ನೋಡಿ ನಂಗೆ ಭಾಳ ಖುಷಿ ಆತ. ನಂಗೆ ನಮ್ಮ ಮಮ್ಮಿಗೆ ಒಂದು ಸ್ವಲ್ಪ ಹೊತ್ತು ಇಲ್ಲೇ ನಿಂತು ಒಂದು ಐದು ನಿಮಿಷ ನೋಡಿದ್ವಿ. ನೋಡಿ ಆದ್ಮೇಲೆ ಹಂಗೆ ಒಳಗೆ ಬಂದ್ವಿ. ಸಿರಿಧಾನ್ಯದಿಂತ್ರ ಸ್ತಬ್ಧ ಚಿತ್ರ ರೆಡಿ ಮಾಡ್ಯಾರ ನೋಡ್ರಿ ಇಲ್ಲಿ ವಿಶ್ವಗುರು ಬಸವಣ್ಣವ್ರದ್ದು. ಮತ್ತು ಬರ್ರಿ ಹಂಗೆ ಒಳಗೆ ಬಂದು ಆಮ್ಯಾಗ ಅಲ್ಲಿ ಸಿರಿಧಾನ್ಯದಿಂತ್ರ ಏನೋ ಒಂದು ರಂಗ್ ರಂಗೋಲಿ ಟೈಪ್ ಏನೋ ಬಿಡಿಸಿದ್ರಿ. ಆಮ್ಯಾಗ ಮರ ಅದು ಇಟ್ಟಾರ, ಆಮ್ಯಾಗ ಅದು ಗಡಿಗೆ ಅದು ಇಟ್ಟು ಏನು ಭಾಳ ಚಂದ ಮಾಡ್ಯಾರ. ನಂಗೆ ಅನ್ಕರ್ ಭಾಳ ಲೈಕ್ ಆತ. ಹಂಗೆ ನೋಡ್ಕೊಂತ ಒಂದು ಸ್ವಲ್ಪ ಮುಂದೆ ಬಂದ್ವಿ. ಮುಂದೆ ಬಂದ ಕೂಡಲೇ ಇಲ್ಲಿ ಹೂ ಮಾರೋ ಹುಡುಗಿನ ನೋಡ್ರಿ ಎಷ್ಟು ಚಂದ ರೆಡಿ ಮಾಡಿ ಇಟ್ಟಾರ ಅಂತಂದ್ರೆ ಭಾಳ ಚಂದ ಮಾಡಿಟ್ಟಾರ. ಮತ್ತು ಆಮ್ಯಾಗ ಇಲ್ಲಿ ರಾಕೆಟ್ ಟೈಪ್ ಒಳಗೆ ಈಗ ಫ್ಲವರ್ಸ್ನ ಡೆಕೋರೇಷನ್ ಮಾಡಿ ಇಟ್ಟಿದ್ರು. ಆಮ್ಯಾಗ ಹಂಗೆ ಬಂದು ಇಲ್ಲಿ ನೋಡ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಫ್ಲವರ್ಸ್ ನೋಡಿದ್ವಿ. ಆಮ್ಯಾಗ ಡಿಫ್ರೆಂಟ್ ಟೈಪ್ಸ್ ಆಫ್ ಪ್ಲ್ಯಾಂಟ್ಸ್ ನೋಡಿದ್ವಿ ನಾವು. ಚಂದ ಇದ್ವಿ, ಚಂದ ಇದ್ದು ರೀ. ಆಮ್ಯಾಗ ಹಂಗೆ ಬಂದ್ವಿ. ಆಮ್ಯಾಗ ಇಲ್ಲೊಂದು ಸ್ವಲ್ಪ ಕಲ್ಲಂಗಡಿ ಹಣ್ಣು ಒಳಗೆ ಬದ್ನಿಕಾಯಿ ಒಳಗೆಲ್ಲ ಸ್ವಲ್ಪ ಎಲ್ಲ ಚಿತ್ರ ಬಿಡಿಸಿ ಬಿಡಿಸಿ ಇಟ್ಟಿದ್ರು. ಆಮ್ಯಾಗ ಇಲ್ಲಿ ನೋಡ್ರಿ ನಂಗೆ ಇದು ಭಾಳ ಸ್ವಲ್ಪ ಅಟ್ರಾಕ್ಷನ್ ಅನ್ನಿಸ್ತು. ಬದ್ನಿಕಾಯಿ ಒಳಗೆ ಫಿಶ್ ಮಾಡಿದ್ರು. ಆಮ್ಯಾಗ ಹಂಗೆ ಇಲ್ಲೊಂದು ಪಿಕಾಕು ಮಾಡಿದ್ರೆ. ಬರ್ರಿ ನೋಡ್ರಿ ಇಲ್ಲಿ ಪಿಕಾಕ್ ಏನು ಚಂದ ಐತಿ. ಆಮ್ಯಾಗ ಆಮ್ಯಾಗ ಕರಕುಶಲ ಕೈಗಾರಿಕೆ ಅಂತ್ರಿ ಇದು. ಅಂದ್ರೆ ಚಂದ ಮಾಡ್ಯಾರ ನೋಡ್ರಿ ಒಟ್ಟು ಕಟ್ಗೆ ಒಳಗೆ.
ಕಟ್ಟಿಗೆ ಒಳಗೆ.
ಹಂಗೆ ಸ್ವಲ್ಪ ಮುಂದೆ ಹೋಗೊಂಬರ್ರಿ. ಆಮ್ಯಾಗ ಇಲ್ಲಿ ಟೈಮ್ ಪ್ಲ್ಯಾಂಟ್ಸ್ ಇಟ್ಟಿದ್ರು. ಆಮ್ಯಾಗ ಇಲ್ಲಿ ನೋಡ್ರಿ ಅರ್ಜುನ ಆನೆ ಸ್ತಬ್ಧ ಚಿತ್ರನ ರೆಡಿ ಮಾಡಿಟ್ಟಾರು ಫ್ಲವರ್ಸ್ನಾಗ. ಆಮ್ಯಾಗ ಅಂಬಾರಿ ನೆನಪಾತ್ರಿ ಮೈಸೂರು ದಸರಾ. ಹ್ಞೂ
ಅರ್ಜುನ ಅರ್ಜುನ
ಬರ್ರಿ ಹಂಗೆ ಮುಂದೆ ಅಂತ ಎಷ್ಟು ಚಂದ ಮಾಡಿಟ್ಟಾರ ನೋಡ್ರಿ. ಫ್ಲವರ್ ಡೆಕೋರೇಷನ್ ಮಾತ್ರ ಸೂಪರ್ ಐತಿ. ಆಮೇಲೆ ಇಲ್ಲಿ ರಂಗೋಲಿ ಒಳಗೆ ಚಿತ್ರ ಬಿಡಿಸಿಟ್ಟಾರ ನೋಡ್ರಿ. ರಂಗೋಲಿ ಒಳಗೆ ಸಿದ್ಧಾರೂಢ ಬಿಡ್ಸ್ಯಾರ್ರಿ. ಮತ್ತು ಆಮ್ಯಾಗ ಸಿದ್ದೇಶ್ವರ ಸ್ವಾಮಿಗಳ್ನ, ಆಮ್ಯಾಗ ಸಿದ್ಧಗಂಗಾ ಅಜ್ಜಾರದು ಬಿಡಿಸಿದ್ರಿ. ಆಮ್ಯಾಗ ಬರ್ರಿ ಆಮ್ಯಾಗ ಇಲ್ಲಿ ಟೈರ್ ಒಳಗೆಲ್ಲ ಒಂದು ಸ್ವಲ್ಪ ಏನೇನೋ ಡೆಕೋರೇಷನ್ ಮಾಡಿಟ್ಟಿದ್ರು. ಆಮ್ಯಾಗ ಇದು ಕಾಫಿ ಕಪ್ಸ್ ಅಂತ ನೋಡ್ರಿ, ಇದು ಎಷ್ಟು ಚಂದ ಮಾಡಿಟ್ಟಾರ. ನಂಗೆ ಸ್ಟಾರ್ಟಿಂಗ್ ಹೋದ ಕೂಡ ಗೊತ್ತಾಗಲ್ಲ ಇದೇನಿದೆ ಅಂತಂದು ನೋಡಿದೆ. ಆಮ್ಯಾಗ ಅಲ್ಲಿ ಬರ್ದಿದ್ರು ಇಲ್ಲ ಇದು ಕಾಫಿ ಕಪ್ ಅಂತಂತೇಳಿ. ಓ ಅಂತಂತೆ ನೋಡಿದೆ, ಭಾಳ ಚಂದ ಮಾಡಿದ್ರು. ಆಮ್ಯಾಗ ಹಂಗೆ ಬಂದು ಆಮ್ಯಾಗ ಇದು ನೋಡಿದೆ, ಇದು ಏನು ಪಪ್ಪ ಇದು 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 ಯಾವ ಟೈಪ್ ಇದು ಮಡ್ ಅಂತಂತ ಹೇಳಿ. ಅಲ್ಲ ಮಡ್ ಅಲ್ಲದ ಏನೋ ಅಂತ ಬ ಡೆಕೋರೇಷನಿಗೆ ಅಂತೇಳಿ ಹಾಕಿಟ್ರು ಅಂತಿದ್ದ. ಇದು ಇದು ರೀ ಕಲ್ ಕಲ್ಗಳು ರೀ ಇವ ಡೆಕೋರೇಷನ್ ಕಲ್ಲು. ಆಮ್ಯಾಗ ಹಂಗೆ ಮುಂದೆ ಬಂದ ಕೂಡ ಸ್ವಲ್ಪ ಎಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಫಿಶಸ್ ನೋಡಿದ್ವಿ. ಆಮ್ಯಾಗ ಇಲ್ಲಿ ನೋಡ್ರಿ ಇಲ್ಲಿ ಪಕ್ಷಿಗಳೆಲ್ಲ ಹಿಡಿದು ಹಿಡಿದು ಸೇಲಿಗೆ ಇಟ್ರೆ ಹಿಡ್ ಇಡಬಾರ್ದು ಅನಿಸ್ತೈತೆ ನನ್ನ ಪ್ರಕಾರ. ಪಾಪ ಸ್ವಚ್ಛಂದವಾದ ಗಾಳಿ ಒಳಗೆ ಹಾರಾಡಕ್ಕೆ ಹಾರಾಡ್ಕೊಂತಿರ್ಬೇಕು ಅಂದ್ರೆ ಚಂದವ. ಆಮ್ಯಾಗ ಇಲ್ಲಿ ಬಂದ್ವಿ, ಇಲ್ಲೊಂದು ಸ್ವಲ್ಪ ಬಾಳೆಹಣ್ಣು ನೋಡಿಲ್ಲ, ಅರ್ಶಿನ, ಆಮ್ಯಾಗ ಅರ್ಶಿಣದ ಬೇರು, ಡಿಫ್ರೆಂಟ್ ಟೈಪ್ಸ್ ಆಫ್ ಬಾಳೆಹಣ್ಣು. ಮತ್ತು ಆಮ್ಯಾಗ ಇಲ್ಲಿ ಆಮ್ಯಾಗ ಇದೇನು ತಡ್ರಿ ಇದು ಎಲೆ ಬಳ್ಳಿ. ಆಮ್ಯಾಗ ಇದೇನು ಅಂತ ನಂಗೆ ಗೊತ್ತಾಗ್ಲಿಲ್ಲ ರೀ. ಅಟ್ ಲಾಸ್ಟ್ ನಾನು ಅದು ಯಾವ ಹಣ್ಣು ಅಂತೂ ಗೊತ್ತಾಗಿಲ್ಲ, ಏನು ಗೊತ್ತಾಗಿಲ್ಲ. ಸುಮ್ಮನೆ ಹಂಗೆ ನೋಡಿ ಸುಮ್ಮನೆ ಮುಂದೆ ಬಂದೆ. ಮತ್ತು ಆಮ್ಯಾಗ ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಏನೇನೇನೋ ಮಸಾಲೆ ಐಟ್ ಐಟಮ್ಸಿಂದೆಲ್ಲ ಇಟ್ಟಿದ್ರಿ. ಆಮ್ಯಾಗ ಇಲ್ಲಿ ಒಂದು ಸ್ವಲ್ಪ ಫ್ಲವರ್ಸ್ ಎಲ್ಲ ಇಟ್ಟಿದ್ರು, ನೋಡಿದ್ವಿ. ಹಾಗೆ ಮುಂದೆ ಬಂದೆ. ಮುಂದೆ ಬಂದಾದ್ಮ್ಯಾಗ ಇಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ವೆಜಿಟೇಬಲ್ಸ್ ಇಟ್ಟಿದ್ರು.
ಇಲ್ಲಿ ನೋಡ್ರಿ, ಇಲ್ಲಿ ಬೊನ್ಸಾಯಿ ಟ್ರೀ ಇಟ್ಟಿದ್ರು, ವೆರೈಟಿ ಆಫ್ ಬೊನ್ಸಾಯಿ ಟ್ರೀ ನೋಡಿದ್ವಿ. ಅದು ಭಾಳ ಕ್ಯೂಟ್ ಅನ್ನಿಸ್ತು ನೋಡಾಕ. ಆಮ್ಯಾಗ ಇದನ್ನು ನಾವು ತೊಗೋಬೇಕಂತ ಹೇಳಿ ವಿಚಾರ ಮಾಡಿದ್ವಿ, ಬಟ್ ಅಲ್ಲಿ ಸೇಲಿಗೆ ಇದ್ದಿದ್ದಿಲ್ಲ. ಮತ್ತು ಹಾಗೆ ಸುಮ್ಮನೆ ಸುಮ್ಮನೆ ನೋಡಿ ಇಬ್ಬರು ನಾವು, ನಾನು ಮಮ್ಮಿ ನೋಡ್ಕೊಂತ ಸುಮ್ಮನೆ ಬಂದ್ವಿ. ಹಂಗೆ ಹೊರಗೆ ಬ ಬಂದ್ವಿ ರೀ. ಬಂದ ಕೂಡಲೇ ಇಲ್ಲೆಲ್ಲ ಒಂದು ಸ್ವಲ್ಪ ಎಲ್ಲ ಸ್ವಲ್ಪ ಸೇಲಿಗೆ ಇಟ್ಟಿದ್ರು, ಹಲಸಿನ ಗಿಡ ಅಂತ್ರಿ ಅವೆಲ್ಲ. ಆಮ್ಯಾಗ ಇಲ್ಲಿ ಏನೇನೋ ಇಟ್ಟಿದ್ರು. ಆಮ್ಯಾಗ ಇಲ್ಲೆಲ್ಲ ಸ್ವಲ್ಪ ಮಾರ್ಕೆಟಿಗೆ ಗೊಬ್ಬರ ಇದು, ಅವ್ರ ಸ್ ಅಂಕಲ್ಲು ಒಂದು ಫಿಫ್ಟಿ ರುಪೀಸಿಗೆ ಒಂದು ಚೀಲ ಅಂತಂತ ಹೇಳಂತಂದರು. ಆಮ್ಯಾಗ ಇಲ್ಲೆಲ್ಲ ಹಂಗೆ ನೋಡ್ಕೊಂತ ಮುಂದೆ ಬಂದ್ವಿ ರೀ. ನಾ ಮಾರ್ಕೆಟ್ನಾಗ ಅನ್ಕರ್ ಏನು ತೊಗೊಳಿಲ್ಲ, ಎಲ್ಲ ಒಂದು ಸ್ವಲ್ಪ ಕಾಸ್ಟ್ಲಿ ಪ್ರೈಸ್ ಅನ್ಸಿದ್ದು. ಆಮ್ಯಾಗ ಡ್ರೆಸ್ಸನ್ನು ನೋಡಿದ್ವಿ ಹಾಗೆ ಸುಮ್ಮನೆ. ಆಮೇಲೆ ಡೆಕೋರೇಷನ್ ಐಟಮ್ಸ್ ಅವು ಇವು ಏನೇನೋ ಇಟ್ಟಿದ್ರು ರೀ, ನೋಡಿದ್ವಿ. ಆಮ್ಯಾಗ ನಮ್ಮ ಸೈಡ್ ಉತ್ತರ ಕರ್ನಾಟಕ ಅಡುಗೆ ಎಲ್ಲ ಇಟ್ಟಿದ್ರು ರೀ. ಆಮ್ಯಾಗ ಇಲ್ಲೇ ಒಂದು ಸ್ವಲ್ಪ ಇಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದಿದ್ದು ರೀ. ಆಮ್ಯಾಗ ಈ ಹುಡುಗ ಸ್ವಲ್ಪ ಡ್ಯಾನ್ಸ್ ಮಾಡತ್ತಿದ್ರು, ನೋಡಿದ್ವಿ, ಚಂದ ಅನ್ನಿಸ್ತು. ನೋಡ್ರಿ ಎಷ್ಟು ಚಂದ ಮಾಡತ್ತಾರ. ಆಮ್ಯಾಗ ಹಂಗೆ ಒಂದು ಸ್ವಲ್ಪ ಮುಂದೆ ಹೋದ್ವಿ. ಇಲ್ಲೊಂದು ಸ್ವಲ್ಪ ಎಲ್ಲ ಸ್ಟಾಲ್ಸ್ ಎಲ್ಲ ಹಾಕಿದ್ರು, ನೋಡಿದ್ವಿ. ನೋಡಿ ಆದ್ಮ್ಯಾಗ ಇಲ್ಲಿ ಸೈಡ್ ವ್ಯೂ ತೊಗೊಂಡೆ, ಫುಲ್ ಗ್ಲಾಸಸ್ಸಿನ ವ್ಯೂ ತೋರಿಸ್ಬೇಕಂತ. ಬಾಯ್.